ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಎಲ್ಲರಿಗೂ Happy New Year 2026.
ಹಾಂ, ನೀನು ಬಿಗ್ ಬಾಸ್ ನೋಡಿದಿಲ್ಲ?
ಹಾಂ, ನೋಡಿದೆನಲ್ಲ. ಏನು ಟಾಸ್ಕ್ ಆಡತ್ತಿರೋ ಸ್ಪಂದನ ಮತ್ತು ರಾಶಿಕಾ, ಅದನ್ನು ಡ್ಯಾಶ್ ಜೋಡ್ಸೋ ಟಾಸ್ಕ್ ಆಡತ್ತಾರ. ಅದ್ರೊಳಗೆ ರಾಶಿಕಾ ಗೆದ್ಲು.
ಹಾಂ, ರಾಶಿಕಾ ಗೆದ್ಲತ್ರು. ಮತ್ತು ಇದನ್ನ ಮೇಲ್ ಕಂಟೆಂಟ್ ಮೂರು ಮಂದಿ ಆಟ ಆಡಿರಲ್ಲ. ಯಾರ್ಯಾರಂದ್ರೆ ಧನುಷ, ಧ್ರುವಂತ, ರಘು, ಮೂರು ಮಂದಿ ಆಟ ಆಡಿರಲ್ಲ ಬಾಲ್ ಕಿತ್ಕೊಳ್ಳೋದು.
ಹಾಂ, ಆಟ ಆಡಲ್ಲ. ಅದು ಇದ್ರ ಮೇಲೆ ಎಣ್ಣೆ ಹಾಕಿರ್ತಾರೆ, ಅದ್ರ ಮೇಲೆ ಓಡೋದು ತೋರೋದು. ಅದನ್ನ ಯಾವ ನಂಬರ್ ಹೇಳ್ತಾರ ಆ ನಂಬರ್ದಾಗ ಬಾಲ್ ಹರ್ಕೊಂಬರೋದು. ಎಷ್ಟು ಅಟ್ಟ ಬತ್ ಬಾಸ್ಕೆಟ್ ಒಳಗೆ ಹಾಕೋದು ಅವನು. ಮತ್ತು ಮೇಲ್ ಕಂಟೆಂಟ್ ಒಳಗೆ ಜಾಡ್ಕೋ ಜಾಡ್ಕೋತ ಎಲ್ಲಾರು ಮತ್ತು ಬಾಸ್ಕೆಟ್ ಒಳಗೂ ಬಾಲ್ ಹಾಕಿದ್ರು. ಧನುಷ ಮತ್ತು ರಘು ಮತ್ತು ಸೆಲೆಕ್ಟ್ ಆದ. ಧ್ರುವಂತ ಹೊರಗೆ ಹೋದ ಮತ್ತು.
ಮತ್ತು ಆಮೇಲೆ ಲಾಸ್ಟಿಗೆ ಒಂದು ಇನ್ನೊಂದು ಇದನ್ನು ಮಾಡಿದರು, ಏನಂದ್ರೆ ಮನ್ ತುಂಬುದ. ಅದಕ್ಕೆ ರಾಶಿಕಾ, ಕಾವ್ಯ ಮತ್ತು ರಕ್ಷಿತಾ ಮತ್ತು ಸ್ಪಂದನ ಅದು ಇದನ್ನು ಮಾಡಿದರು. ನೋಡ್ಬೇಕಿಂದ.
ರಕ್ಷಿತಾ ಮತ್ತು ರಾಶಿಕಾ ಏನೋ ರಘು ಇದ್ರಾಗ ಮಣ್ಣು ಹಾಕಿದಳು. ಮತ್ತು ಧನು ಮಿತ್ರ ಕಾವ್ಯ ಮತ್ತು ಸ್ಪಂದನ ಹಾಕಿದ್ರು. ಒಟ್ಟ ಹಂಗೆ ಅನ್ಸೈತಿ. ಒಟ್ಟ ಏನು ಸ್ಪಷ್ಟನೆ ನಂಗೇನ ಗೊತ್ತಿಲ್ಲ, ಇವತ್ತು ನೋಡ್ಬೇಕು.
ಮತ್ತು ಇವತ್ತಿನ ಪ್ರೊಮೋ ನೋಡಿದಿಲ್ಲ?
ಹಾಂ, ನೋಡಿದೆಲ್ಲ. ಹ್ಯಾಪಿ ನ್ಯೂ ಇಯರ್ನ ಮಾಡತ್ತಾರ ಎಲ್ಲರೂ. ಹೋಗೋಣ ನಡೀತಾ. ಮತ್ತು ಸರ್ ಬಂದು ಬೇದಾರು.
ಎಲ್ಲರೂ like, share, comment, subscribe, support ಕೂಡ ಮಾಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು.
ಎಲ್ಲರೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್ ಮತ್ತು ಹೊಸ ವರ್ಷದ ಶುಭಾಶಯಗಳು. Thank you, ಧನ್ಯವಾದಗಳು.